ದೇವೇಂದ್ರ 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 ಒಂದು ಹೂವ ಹಾಕ್ಕೊಂಡು ಹೆದರುವಂತಹ ಅವಶ್ಯಕತೆ ಇಲ್ಲ. ಮೈ ಹೋದಂತಹ ಸ್ವರ್ಗವನ್ನು ನಿನಗೆ ಒಪ್ಪಿಸಿಕೊಡ್ತೇನೆ. ಕಷ್ಟ ಬಂತು ಅಂತಾದ್ರೆ ನಾನಿದ್ದೇನೆ, ಹೆದರಬೇಡ. ಸ್ವರ್ಗಕ್ಕೆ ಹೋಗು, ಸ್ವರ್ಗಕ್ಕೆ ಹೋಗು, ಸ್ವರ್ಗಕ್ಕೆ ಹೋಗು. ಹ್ಮ್. ಮಧ್ಯಸ್ಥರೇ, ಭಾಗವತರೇ, ಹ್ಮ್ ಇವತ್ತಿನ ಕಾಲದಲ್ಲಿ ಹತ್ತು ತಾಯಿಯ ಮಕ್ಕಳ ಮುಖಕ್ಕೆ ಬಣ್ಣವನ್ನು ಹಚ್ಚಿಸಿದಿರಿ, ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಸಿದಿರಿ. ನನ್ನ ಮಹತ್ವವನ್ನು ಆಡುವಂತಹ ಈ ಸುವರ್ಣ ಕಾಲದಲ್ಲಿ ಒಳ್ಳೆಯ ಕೆಲಸವನ್ನೇ ಮಾಡಿಕೊಂಡು ಬರ್ತಾ ಇದ್ದೀರಿ. ಹಂಡೆಯವರೇ, ನಾಗರಾಜ, ಹೆದರಬೇಡಿ. ಮಾಡುವಂತಹ ಸಕಲ ಕೆಲಸಗಳನ್ನು ಅಮ್ಮನವರ ಅನುಗ್ರಹ ಸದಾ ನಿಮ್ಮ ಮೇಲಿರ್ತದೆ. ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಸಕಲ ಬೆಲೆ ಬೇಸಾಯದಲ್ಲೂ ಸೇರಿರುವವರಿಗೆ, ಊರಿನವರಿಗೆ, ಪರಊರಿನವರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಮಾಡುವಂತಹ ವ್ಯವಹಾರದಲ್ಲಿ ಸಕಲ ಕೆಲಸಗಳನ್ನು ಯಾವ ರೀತಿಯ ತಪ್ಪು ಒಪ್ಪುಗಳು ಕುತ್ತಿರುವುದನ್ನು ಗಮನಿಸಿ ಯಾವ ರೀತಿಯ ಸಮಸ್ಯೆ ಆಗದಾಗಿ ವಿಷಯಗಳಿಗೆ ಹೋಗಿ ಅಮೃತಗಳಿಗೆ ಬರುವವರಿಗೆ ಸುರಕ್ಷತೆ ಇರುವಂತ ದೇವರೇನು, ದೇವರ ಕರಕಾಣಿಕೆಯನ್ನು, ದೇವರ ಪ್ರತಾಪವನ್ನು ತೋರಿಸುತ್ತಾ ನಂಬಿದಂತ ಭಕ್ತರನ್ನ ಸಲಹು, ನಂಬಿದಂತ ಭಕ್ತರನ್ನ ಸಲಹಿಕೊಂಡು ಬರ್ತೇನೆ, ಹೆದರುಕೊಳ್ಳಬೇಡಿ. ಭಾಗವತರ, ಸಂತೋಷ ಆಯಿತು ಸ್ವಾಮಿ. ಇಷ್ಟು ಚಿಕ್ಕ ಪ್ರಾಯದಲ್ಲೇ ಒಳ್ಳೆಯ ಹೆಸರನ್ನು ಗಳಿಸ್ತಾ ಇದ್ದೀರಿ. ಹೆದರಬೇಡಿ, ಅಮ್ಮನ ಅನುಗ್ರಹ ಸದಾ ನಿಮ್ಮ ಮೇಲೆ ಉಂಟು. ನಿಮ್ಮ ದೊಣ್ಣೆಯಲ್ಲಿ ನಾ ಕೂತು, ನಿಮ್ಮ ಸ್ವರದಲ್ಲಿ ನಾ ಕೂತು ಇನ್ನೂ ಹೆಚ್ಚಿನ ಕೀರ್ತಿಯನ್ನು ಒದಗಿಸಿಕೊಡ್ತೇನೆ. ಏನು ಸಮುದ್ರದ ಆಚೆಗೂ ಕೂಡ ನಿಮ್ಮ ಹೆಸರು ಶಾಶ್ವತವಾಗಿ ನೆಲೆ ನಿಲ್ಲುವ ಹಾಗೆ ಮಾಡ್ತೇನೆ. ಹೆದರಬೇಡಿ, ಹಿಡೀರಿ ಪ್ರಸಾದವನ್ನು. ಚಂಡಗಾರರೇ, ಆಗ್ಲಿ, ಆಗಲಿಂದಲೂ ನಿಂತುಕೊಂಡು ಎರಡೂ ಕೋಲಿನಲ್ಲಿ ಬಾರಿಸ್ತಾ ಇದ್ದೀರಿ. ಹೆದರಬೇಡಿ. ಇನ್ನು ನಿಂತುಕೊಂಡು ಬಟ್ಟುವುದಲ್ಲ, ನೀವು ಕೂತುಕೊಂಡು ಬಾರಿಸಬೇಕು, ಅಷ್ಟೇ ವ್ಯವಸ್ಥೆ ಮಾಡ್ತೇನೆ. ಅಂದ್ರೆ ಆಗಲ್ಲ, ಬಡಕಿಗೂ ಕೂಡ ಹೋಗಿ ಬಾರಿಸುವ ವ್ಯವಸ್ಥೆಯನ್ನು ಮಾಡ್ತೇನೆ. ನಿಮಗೂ ನಿಮ್ಮ ಕೋಲಿಗೂ ಚೈತನ್ಯವನ್ನು ನಾ ಕೊಡ್ತೇನೆ. ಹೀಗೆ ಪ್ರಸಾದವನ್ನು. ಮದ್ದಲಗಾರರೇ, ಆಗ್ಲಿ, ಎರಡೂ ಕೈಯಿಂದ ಆಗಿಂದ ಬಾರಿಸ್ತಾ ಇದ್ದೀರಿ, ಹೆದರಬೇಡಿ. ನಿಮಗೂ ಕೂಡ ನಿಮ್ಮ ಕೈಗೆ ಚೈತನ್ಯ ಶಕ್ತಿ ಶಕ್ತಿಯನ್ನು ಅನುಗ್ರಹಿಸ್ತೇನೆ. ನಾಳೆಯಿಂದ ಒಂದಲ್ಲ ಎಂಟೊಂಬತ್ತು ಮದ್ದೆಯನ್ನು ಇಟ್ಕೊಂಡು ಬಾರಿಸುವಾಗೆ ಅನುಗ್ರಹಿಸ್ತೇನೆ. ಹಿಡೀರಿ ಪ್ರಸಾದವನ್ನು. ಚಕ್ರದ ದೂರೇ! ಸಂತೋಷ ಆಯಿತು. ಆಗಿಂದು ನಿಂತುಕೊಂಡು ಬಾರಿಸ್ತಾ ಇದ್ದೀರಿ, ಹೆದರಬೇಡಿ. ನಿಮಗೂ ಕೂಡ ಅಮ್ಮನ ಅನುಗ್ರಹ ಉಂಟು. ಹಿಡೀರಿ ಪ್ರಸಾದವನ್ನು. ಹ್ಮ್ ಇನ್ನೂ ನನ್ನ ಮಹಾತ್ಮೆ ಮುಗಿಲಿಲ್ಲ. ಯಾರಾದ್ರೂ ಅರ್ಧ ದಾರಿಯಲ್ಲಿ ಎದ್ದು ಹೋದ್ರೆ ಮಧ್ಯದಾರದಲ್ಲಿ ನಿಂತು ಮತ್ತೆ ಇಲ್ಲಿ ಎಳೆದು ತಂದು ಕೂರಿಸ್ತೇನೆ. ದೇವಿಯ ಮಹಾತ್ಮೆ ಏನೆಂಬುದನ್ನು ಪೂರ್ತಿ ನೋಡಿಕೊಂಡು ಹೋಗಬೇಕು. ಆಯ್ತಲ್ಲ? ಸಾನ್ನಿಧ್ಯ ಸೇರಲ? ಒಂಡೆ ಉಂಟಾ? ಒಂಡೆ ಉಂಟಾ? ಒಂಡ ಅಂತ ಹೇಳಿ ಕಾಯ್ತಾ ಇಲ್ಲಿ ಯಾವುದಾದ್ರೇನು ಭಕ್ತಿಯಿಂದ ಕೊಟ್ಟಂತ ಸೇವೆ ಸ್ವೀಕರಿಸ್ತೇನೆ.